ಇಂದಿನ ಆರೋಗ್ಯ ಸಂಚಿಕೆಯಲ್ಲಿ ರಾಷ್ಟ್ರೀಯ ಸುರಕ್ಷತಾ ಮಾತೃತ್ವ ದಿನದ ಮಹತ್ವ ಹಾಗೂ ತಾಯಿ ಮತ್ತು ಮಗುವಿನ ಯೋಗಕ್ಷೇಮ ಕುರಿತು ಚಿತ್ರದುರ್ಗದ ಬಸವೇಶ್ವರ ವೈದ್ಯಕೀಯ ಮಹಾವಿದ್ಯಾಲಯದ ಪ್ರಾಧ್ಯಾಪಕರು, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಲತಾ ವಿ ಹಾಗೂ ಜಿಲ್ಲಾ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯ ಅಧಿಕಾರಿ ಡಾಕ್ಟರ್ ಅಭಿನವ ಅವರೊಂದಿಗೆ ಸಂದರ್ಶನ.
ಶ್ರೋತೃಗಳೇ ನಮಸ್ಕಾರ. ಇವತ್ತು ಏಪ್ರಿಲ್ ಹನ್ನೊಂದು ರಾಷ್ಟ್ರೀಯ ಸುರಕ್ಷತಾ ಮಾತೃತ್ವ ದಿನದ ಆಚರಣೆಯನ್ನು ದೇಶದ ತುಂಬೆಲ್ಲ ಮಾಡ್ತಾ ಇದ್ದೇವೆ. ಮಾತೃತ್ವ ಅಂತ ಅಂದಾಗ ತಾಯ್ತನ ಅನ್ನುವಂಥ ಒಂದು ಸಂಗತಿ ಪ್ರಮುಖವಾಗಿ ಬರುತ್ತೆ. ಈ ತಾಯ್ತನ ಅನ್ನುವಂತಹ ಭಾವನಾತ್ಮಕವಾದ ವಿಷಯದಲ್ಲಿ ಎರಡು ಜೀವ ಸಂಗತಿಗಳಿವೆ. ಒಂದು ತಾಯಿಯ ಸುರಕ್ಷತೆ, ಮತ್ತೊಂದು ಶಿಶುವಿನ ಸುರಕ್ಷತೆ ಅನ್ನುವಂಥದ್ದು. ಇಲ್ಲಿ ಪ್ರಮುಖವಾಗಿ ತಾಯಿ ಮತ್ತು ಮಗುವಿನ ಸುರಕ್ಷತೆಗೆ ಸಂಬಂಧಿಸಿದಂತೆ ಒಂದು ಜನಜಾಗೃತಿಯನ್ನು ಉಂಟು ಮಾಡುವಂತಹ ನಿಟ್ಟಿನಲ್ಲಿ ನಮ್ಮ ಭಾರತ ಸರ್ಕಾರ ಪ್ರತಿ ವರ್ಷ ಏಪ್ರಿಲ್ ತಿಂಗಳ ಒಂದನೇ ತಾರೀಕನ್ನು ರಾಷ್ಟ್ರೀಯ ಸುರಕ್ಷತಾ ಮಾತೃತ್ವ ದಿನ ಅಂತೇಳಿ ಆಚರಣೆಯನ್ನು ಮಾಡ್ತಾ ಇದೆ. ಈ ಆಚರಣೆಯ ಮಹತ್ವದ ಸಂಗತಿಗಳನ್ನು ಕುರಿತು ಮಾತನಾಡೋದಕ್ಕೆ ಇವತ್ತು ಚಿತ್ರದುರ್ಗದ ಬಸವೇಶ್ವರ ವೈದ್ಯಕೀಯ ಮಹಾವಿದ್ಯಾಲಯದ ಹಿರಿಯ ಪ್ರಾಧ್ಯಾಪಕರು, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದಂತಹ ಡಾಕ್ಟರ್ ಲತಾ ಅವರು ಇವತ್ತು ನಮ್ಮ ಜೊತೆಗೂಡಿದ್ದಾರೆ. ಹಾಗೆಯೇ ಚಿತ್ರದುರ್ಗದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯ ಅಧಿಕಾರಿಗಳಾಗಿರುವಂಥ ಡಾಕ್ಟರ್ ಅಭಿನವ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ತಮ್ಮಿಬ್ಬರಿಗೂ ಕೂಡ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮಸ್ಕಾರ ಹಾಗೂ ಸ್ವಾಗತ ಸರ್.
ನಮಸ್ಕಾರ ಸರ್.
ರಾಷ್ಟ್ರೀಯ ಸುರಕ್ಷಾ ಮಾತೃತ್ವ ದಿನವನ್ನು ನಾವು ಯಾಕೆ ಆಚರಿಸ್ತಾ ಇದ್ದೀವಿ, ಇದರ ಹಿನ್ನೆಲೆ, ಇತಿಹಾಸ, ಇದರ ಬಗ್ಗೆ ಒಂದಿಷ್ಟು ನಮ್ಮ ಕೇಳುಗರಿಗಾಗಿ ಮಾಹಿತಿ ಕೊಡಿ ಸರ್.
ಮುಖ್ಯವಾಗಿ ಯಾವುದೇ ಒಂದು ರಾಷ್ಟ್ರದ ಆರೋಗ್ಯ ಪರಿಸ್ಥಿತಿ ಹೇಗಿದೆ ಅನ್ನೋದು ನೋಡಬೇಕಾದ್ರೆ ಅದರಲ್ಲಿ ನಾವು ಎರಡು ಸೂಚ್ಯಾಂಕಗಳನ್ನ ಮುಖ್ಯವಾಗಿ ಪರಿಗಣಿಸ್ತೀವಿ. ಅದರಲ್ಲಿ ತಾಯಿ ಆರೋಗ್ಯ ಮತ್ತು ಶಿಶುವಿನ ಆರೋಗ್ಯ. ತಾಯಿ ಆರೋಗ್ಯದ ಸೂಚ್ಯಾಂಕದಲ್ಲಿ ನಾವು ತಾಯಿ ಮರಣ ದರ ಒಂದು ನೋಡ್ತೀವಿ, ಆಮೇಲೆ ಶಿಶು ಮರಣ ದರಗಳು. ಈ ಎರಡು ಉತ್ತಮವಾದಂಥ ಒಂದು ಸೂಚ್ಯಾಂಕಗಳಾಗಿದ್ದಾಗ ಅಂದರೆ ರಾಷ್ಟ್ರಮಟ್ಟದ ಆರೋಗ್ಯ ಸ್ಥಿತಿ ತುಂಬ ಉತ್ತಮವಾಗಿದೆ ಅನ್ನುವಂಥದ್ದು ಒಂದು ನಾವು ಇಟ್ಕೊಂಡಿರ್ತಕ್ಕಂಥ ಸೂಚ್ಯಾಂಕಗಳಲ್ಲಿ ಒಂದು. ಹಾಗಾಗಿ ತಾಯಿ ಆರೋಗ್ಯ ಒಂದು ವೇಳೆ ಚೆನ್ನಾಗಿದ್ದಾಗ ಶಿಶುವಿನ ಆರೋಗ್ಯವನ್ನು ತುಂಬ ಚೆನ್ನಾಗಿರುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರಚಾರ ಕೊಡಬೇಕು, ಒಂದು ಅರಿವು ಮೂಡಿಸಬೇಕು ಅನ್ನೋ ಕಾರ್ಯಕ್ರಮದಿಂದ ಈ ರೀತಿಯಾದಂಥ ಸಾಕಷ್ಟು ಕಾರ್ಯಕ್ರಮಗಳು ಭಾರತ ಸರ್ಕಾರಗಳು ಹಾಗೂ ಎಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಮಾಡ್ತಾನೆ ಬಂದಿದೆ. ಅದೇ ರೀತಿಯಾದಂಥ ಈ ಒಂದು ಇನಿಷಿಯೇಟಿವ್ ಇದರಲ್ಲಿ ಇದು ಎರಡು ಸಾವಿರದ ಮೂರರಲ್ಲಿ ಏಪ್ರಿಲ್ ಹನ್ನೊಂದರಲ್ಲಿ ನಮ್ಮ ನಾವು ಒಂದು ಸುರಕ್ಷಿತ ಮಾತೃತ್ವ ದಿನ ಅಂಥೇಳಿ ಆಚರಿಸಬೇಕು ಅಂಥೇಳಿ ರಾಷ್ಟ್ರಮಟ್ಟದಲ್ಲಿ ಭಾರತ ಸರ್ಕಾರ ತೀರ್ಮಾನಿಸುತ್ತೆ. ಅದು ಕಸ್ತೂರ್ಬಾ ಗಾಂಧಿಯವರ ಒಂದು ಜನ್ಮದಿನ ಆಗಿರೋದ್ರಿಂದ ಈ ದಿನ ಇಡೀ ರಾಷ್ಟ್ರದಲ್ಲಿ ಎಲ್ಲ ತಾಯಂದರಿಗೆ ಜೊತೆಗೆ ಆರೋಗ್ಯ ಕಾರ್ಯಕರ್ತರಿಗೆ ಎಲ್ಲರಿಗೂ ಸುರಕ್ಷಿತ ಮಾತೃತ್ವ ಅಭಿಯಾನ ಅಂದ್ರೆ ಏನು ಅಥವಾ maternal care, healthy maternal care ಅಂದರೆ ಏನು ಅನ್ನೋ ನಿಟ್ಟಿನಲ್ಲಿ ಎಲ್ಲ ವಿಚಾರಗಳು ಎಲ್ಲರಿಗೂ ಅರಿವು ಮೂಡಿಸ್ಬೇಕು, ಅದ್ರ ಬಗ್ಗೆ ಜಾಗೃತಿ ಕೂಡ ಮೂಡಿಸ್ಬೇಕು ಹಾಗೂ ಉತ್ತಮವಾದಂಥ ಒಂದು ಸೌಲಭ್ಯಗಳು ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಾರಂಭವಾದಂಥ ಒಂದು ದಿನ ಸರ್ ಇದು.
ಹ್ಞೂ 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 ಹಾಗಾಗಿ ಏಪ್ರಿಲ್ ತಿಂಗಳ ಹನ್ನೊಂದನೇ ತಾರೀಕನ್ನು ನಾವು ರಾಷ್ಟ್ರೀಯ ಸುರಕ್ಷತಾ ಮಾತೃತ್ವ ದಿನ ಅಂತೇಳಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇದು ಇಡೀ ವಿಶ್ವಕ್ಕೆ ಭಾರತ ಕೊಟ್ಟ ಮೊಟ್ಟ ಮೊದಲ ಒಂದು ಯೋಜನೆ ಕೂಡ ಇದು. ಹ್ಞೂ
ಸಾಕಷ್ಟು ರಾಷ್ಟ್ರೀಯ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಅಂಥದ್ರಲ್ಲಿ ಇದು ನಮ್ಮ ದೇಶ ಕೊಟ್ಟಂಥ ಒಂದು ಪ್ರಮುಖವಾದಂಥ ಒಂದು ಕೊಡುಗೆನೇ ಅಂತಲೇ ಹೇಳ್ಬೋದು. ಯಾಕಂತಂದರೆ ಎರಡು ಸಾವಿರದ ಮೂರರಲ್ಲಿ ಆ ಸಮಯದಲ್ಲೆಲ್ಲ ಭಾರತ ಇನ್ನೂ ಡೆವಲಪಿಂಗ್ ಕಂಟ್ರಿ ಅನ್ನೋ ಥರ ಕನ್ಸಿಡರ್ ಆದಾಗ ನಮ್ಮ ತಾಯಂದಿರ ಮರಣ ದರ ಎಲ್ಲ ತುಂಬ ಹೆಚ್ಚಿತ್ತು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕಡಿಮೆ ಮಾಡುವಂಥ ನಿಟ್ಟಿನಲ್ಲಿ ಒಂದು ಉತ್ತಮವಾದಂಥ ಒಂದು ಕಾರ್ಯಕ್ರಮನ ರೂಪಿಸಿ ಅದರ ಮುಖ್ಯವಾಗಿ ಉದ್ದೇಶಗಳೇನಂತಂದರೆ ತಾಯಂದಿರ ಆರೋಗ್ಯ ಪರಿಸ್ಥಿತಿ ಮತ್ತು ತಾಯಂದಿರ ಏನು ಕೇರ್ ಅಂತ ಹೇಳ್ತಾ ಅದನ್ನು ನಾವು ಸುರಕ್ಷತೆನ ಹೆಚ್ಚು ಮಾಡಬೇಕು ಅಂತೇಳಿ ಒಂದು ಉತ್ತಮವಾದಂಥ ಒಂದು ಕ್ವಾಲಿಟಿ ಸರ್ವಿಸಸ್ ಕೊಡಬೇಕು ಅನ್ನುವಂಥದ್ದು ಒಂದು.
ಸುರಕ್ಷತೆ, ಆರೈಕೆ. ಹ್ಞೂ
ಹಾಗೂ ಎಲ್ಲ ಹೆರಿಗೆ ಅಭ್ಯಾಸಗಳೆಲ್ಲ ಉತ್ತಮವಾದಂಥ ಗುಣಮಟ್ಟದ್ದಾಗಬೇಕು, ಜೊತೆಗೆ ಆರೋಗ್ಯ ಕೇಂದ್ರಗಳಲ್ಲೇ ಆಗಬೇಕು ಅನ್ನೋಂಥದ್ದು.
ಹ್ಞೂ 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 ಹ್ಞೂ
ಅದೆಲ್ಲದರ ಜೊತೆಗೆ ತುಂಬ ಮುಖ್ಯವಾದಂಥದ್ದು ಅಂದರೆ ತಾಯಿಯ ಒಂದು ಗೌರವ ಕಾಪಾಡುವಂಥ ಒಂದು ಗಮನದಲ್ಲಿಟ್ಕೊಂಡು ಸಾಕಷ್ಟು ಆರೋಗ್ಯ ಸೇವೆಗಳಲ್ಲಿ ನಾವು ಯೋಚನೆ ಮಾಡುವಂಥದ್ದು ಅದೇ. ಯಾರೇ ಬಂದ್ಬೋದು, ಅವರು ಫಲಾನುಭವಿಗಳಾಗಿರ್ಬೋದು ಅಥವಾ ರೋಗಿಗಳಾಗಿರ್ಬೋದು, ಅವರಿಗೆ ಆ ಗೌರವವನ್ನು ಕಾಪಾಡಿಕೊಂಡು ಆರೋಗ್ಯ ಸೇವೆಯನ್ನು ಕೊಡಬೇಕು ಅನ್ನುವಂಥದ್ದೇ ಮುಖ್ಯವಾದಂಥ ಉದ್ದೇಶ ಆಗಿರುತ್ತೆ ಸರ್.
ಈ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ರಾಷ್ಟ್ರೀಯ ಸುರಕ್ಷತಾ ಮಾತೃತ್ವ ದಿನವನ್ನು ನಾವು ಆಚರಣೆಯನ್ನು ಮಾಡ್ತಾ ಬರ್ತಾ ಇದ್ದೀವಿ.
ಹೌದು.
ಹಾಗೆ ಡಾಕ್ಟರ್ ಲತಾ ಮೇಡಮ್ ಅವ್ರನ್ನ ನಾವು ಮಾತಾಡ್ಸೋಣ. ಮೇಡಮ್, ತಾವು ತಾಯಿಯಾಗಿ, ಪ್ರಾಧ್ಯಾಪಕಿಯಾಗಿ, ಪ್ರಸೂತಿ ಮತ್ತು ಸ್ತ್ರೀರೋಗದ ತಜ್ಞೆಯಾಗಿ ನಮ್ಮ ಸಮಾಜಕ್ಕೆ ಹೆಣ್ಣಿನ ತಾಯ್ತನದ ಸುರಕ್ಷತೆ ಎಷ್ಟು ಮುಖ್ಯ ಅಂತೇಳಿ ತಾವು ತಮ್ಮ ಮಾತುಗಳಲ್ಲಿ ಹೇಳ್ತೀರಾ ಡಾಕ್ಟ್ರ?
ಖಂಡಿತ. ತಾಯ್ತನ ಎನ್ನುವುದು ಒಂದು ಪ್ರತಿಯೊಂದು ಹೆಣ್ಣಿನ ಜೀವನದಲ್ಲಿ ಒಂದು ಮಹತ್ತರವಾದ ಘಟ್ಟ ಆಗಿರುತ್ತೆ. ಈ ತಾಯ್ತನವನ್ನು ಎಲ್ಲ ಹೆಣ್ಣು ಮಕ್ಕಳು ಸಂತೋಷದಿಂದಲೇ ಅನುಭವಿಸಬೇಕು. ಎಲ್ಲರಲ್ಲೂ ಇದು ಆಗೋದಿಲ್ಲ. ಒಂದು ಕುಟುಂಬದಲ್ಲಿ ಒಬ್ಬ ಹೆಣ್ಣು ಮಗಳು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಆರೋಗ್ಯವಾಗಿದ್ದರಷ್ಟೇ ಆ ಕುಟುಂಬ ನೆಮ್ಮದಿಯಿಂದ ಇರಲು ಸಾಧ್ಯ ಮತ್ತು ಪ್ರಗತಿ ಹೊಂದಲು ಸಾಧ್ಯ. ಬಟ್ ಒಬ್ಬ ಹೆಣ್ಣು ಮಗಳು ತಾಯಿ ಅಂತ ಆದಂಥವಳು, ಅವಳಿಗೇನಾದರೂ ಕೊರತೆ ಬಂತು ಅಂತಂದರೆ ದೇಹದಲ್ಲಿ ಮಾನಸಿಕವಾಗಿ ಆಗಲಿ ದೈಹಿಕವಾಗಿ ಆಗಲಿ ಅದು ಇಡೀ ಕುಟುಂಬಕ್ಕೆ ಅದು ಪರಿಣಾಮ ಬೀರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಈ ತಾಯ್ತನದಲ್ಲಿ ಅಂದರೆ ಗರ್ಭಾವಸ್ಥೆಯಲ್ಲಿ ಕೆಲವೊಂದು ಸಮಸ್ಯೆಗಳು ಬರ್ತದೆ, ಮತ್ತು ಪ್ರಸವ ಸಮಯದಲ್ಲೂ ಕೆಲವೊಂದು ಸಮಸ್ಯೆಗಳು ಬರುತ್ತೆ, ಮತ್ತು ಪ್ರಸವ ನಂತರನೂ ಆರು ವಾರಗಳ ತನಕ ಕೆಲವೊಂದು ಸಮಸ್ಯೆಗಳು ಬರ್ಬೋದು. ಇದೆಲ್ಲ ತಾಯಿಯ ಆರೋಗ್ಯಕ್ಕೆ ಒಂದು ಕೊರತೆ ಕಾ ತರ್ಬೋದು.
ಹ್ಞೂ
ಹಾಗಾಗಿ ಈ ಸಮಯದಲ್ಲಿ ಹೆಚ್ಚು ಹೆಚ್ಚು ಕಾಳಜಿ ವಹಿಸಿ ಕುಟುಂಬದವರು ಹಾಗೂ ವೈದ್ಯರು ಇಬ್ಬರೂ ಸೇರಿ ಒಂದುಗೂಡಿ ಆ ತಾಯಿಯ ಆರೋಗ್ಯ ಕಾಪಾಡಿಕೊಂಡ್ರೆ ಅದು ಮತ್ತೆ ಅವಳಿಗೆ ಮಗು ಆದಾಗ ಆ ಆ ಮಗುವಿನ ಆರೈಕೆ ಮಾಡಿ ಒಳ್ಳೆ ಸತ್ಪ್ರಜೆ ಮಾಡೋದ್ರಲ್ಲಿ ಆ ತಾಯಿಗೆ ನಾವು ಸಹಾಯ ಮಾಡ್ದಂಗೆ ಆಗುತ್ತೆ.
ಅಂದರೆ ತಾಯಿಯ ಆರೋಗ್ಯ ಒಂದು ಕುಟುಂಬದ ಆರೋಗ್ಯ, ಕುಟುಂಬದ ಆರೋಗ್ಯವೇ ಒಂದು ಸಮಾಜದ, ಒಂದು ಸಮುದಾಯದ, ದೇಶದ ಆರೋಗ್ಯ ಅಂತ ಹೇಳ್ತೀರಿ ಡಾಕ್ಟ್ರೆ.
ಹೌದು, ದೇಶ ದೇಶದ ಆರೋಗ್ಯ ಅಂತ
ಹಾಗಾಗಿ ತಾಯಿಯ ಆರೋಗ್ಯದಲ್ಲಿ ಕುಟುಂಬದ ಎಲ್ಲ ಸದಸ್ಯರ ಪಾತ್ರ ಬಹಳ ಮುಖ್ಯ ಅನ್ನೋದನ್ನು ತಾವು ಸಾರಿ ಹೇಳ್ತಾ ಇದ್ದೀರಾ.
ಬಹಳ ಮುಖ್ಯ, ಬಹಳ ಮುಖ್ಯ, ಬಹಳ ಮುಖ್ಯ.
ಯಾಕೆಂದರೆ ತಾವು ತಾಯಿಯೂ ಹೌದು, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞೆಯಾಗಿ ಈ ಮಾತನ್ನು ತಾವು ಹೇಳ್ತಾ ಇದ್ದೀರಿ.
ಹೌದು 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 ಹೌದು
ಹಾಗಾಗಿ ಪ್ರತಿಯೊಂದು ಕುಟುಂಬವೂ ಕೂಡ ತನ್ನ ಮನೆಯ ಹೆಣ್ಣು ಮಗಳ ತಾಯ್ತನವನ್ನು ಸಂಭ್ರಮಿಸಬೇಕು.
ಹೆಣ್ಮಕ್ಳ ಹೌದು.
ಅದು ಹೆಣ್ಣಾಗಿರಲಿ ಗಂಡು ಮಗು ಆಗಿರಲಿ ಅನ್ನುವ ಒಂದು ಪ್ರಶ್ನೆ ಇದೆಯಲ್ಲ, ಅದನ್ನು ಹೊರತುಪಡಿಸಿ ಆ ತಾಯ್ತನವನ್ನು ನಾವು ಗೌರವಿಸಬೇಕು ಅನ್ನುವಂಥ ಭಾವನೆಯನ್ನು ತಾವು ಹೇಳ್ತಾ ಇದ್ದೀರಿ ಡಾಕ್ಟ್ರೆ. ಡಾಕ್ಟರ್ ಅಭಿನವ್ ಅವರೇ, ಈ ಸುರಕ್ಷಿತ ಮಾತೃತ್ವ ಅಭಿಯಾನಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅನೇಕ ಯೋಜನೆಗಳನ್ನು ಜಾರಿಗೊಳಿಸಿದ್ದಾವೆ. ಹಾಗಾಗಿ ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಏನೆಲ್ಲ ಕಾರ್ಯಕ್ರಮಗಳನ್ನು ರೂಪಿಸಿದೆ, ಆ ಕಾರ್ಯಕ್ರಮಗಳ ಪ್ರಯೋಜನಗಳು ತಾಯಂದಿರಿಗೆ ಮತ್ತು ಕುಟುಂಬಗಳಿಗೆ, ಸಮಾಜಕ್ಕೆ ಹೇಗಿದೆ ಅನ್ನೋದ್ರ ಬಗ್ಗೆ.
ಸರ್, ಈಗ ಕಾರ್ಯಕ್ರಮಗಳು ಅನ್ನೋ ಅಂಥದ್ದಾದರೆ ರಾಜ್ಯ ಸರ್ಕಾರದಿಂದ ಜೊತೆ ಜೊತೆಗೆ ಕೇಂದ್ರ ಸರ್ಕಾರದಿಂದ ಮುಖ್ಯವಾಗಿ ನಮ್ಮ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಏನಿದೆ ಆ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಇಂಥ ಒಂದು ಸೌಲಭ್ಯ ಅಥವಾ ಇಂಥ ಒಂದು ಸೇವೆ ಇಲ್ಲ ಅನ್ನುವಂಥದ್ದೇ ಇಲ್ಲ ಸರ್.
ಹ್ಞೂ ಹ್ಞೂ
ಆ ಥರ ನಾವು ರೂಪಿಸಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು.
ಹ್ಞೂ
ಅಂದರೆ ನಾವೇನು ಸಂತಾನೋತ್ಪತ್ತಿಯ ಕಾರ್ಯಕ್ರಮ ಅಂತಂತೀವಿ ಮತ್ತು ಮಕ್ಕಳ ಆರೋಗ್ಯ ಕಾರ್ಯಕ್ರಮ. ಸೊ ಆರ್ ಸಿ ಎಚ್ ಅಂತ ಕರಿತೀವಿ ಸರ್ ಇದನ್ನು, reproductive and child health care ಅಂತ ಹೇಳಿ ಆ ಪ್ರೋಗ್ರಾಮ್.
ಹ್ಞೂ
ಸೊ ವಿವಿಧ ಹಂತಗಳಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸ್ತಾ ಬಂದಿದೆ ಭಾರತ ಸರ್ಕಾರ ಮತ್ತು ನಮ್ಮ ರಾಜ್ಯ ಸರ್ಕಾರ.
ಹ್ಞೂ
ಸೊ ಅದರಲ್ಲಿ ಮುಖ್ಯವಾದಂಥದ್ದು ಅಂದರೆ ಮೊದಲಿಗೆ ಪ್ರಸವ ಪೂರ್ವ ನೋಂದಣಿ.
ಹ್ಞೂ ಹ್ಞೂ
ನಮಗೆ ಪ್ರಸವ ಪೂರ್ವ ಏನು ನಾವು ಸೇವೆಗಳನ್ನ ಕೊಡ್ತೀವಲ್ಲ, ಆ್ಯಂಟಿನೇಟಲ್ ಕೇರ್ ಅಂತ ಕರಿತೀವಿ ಅದು.
ಹ್ಞೂ ಹ್ಞೂ
ಅದು ಅದಾದ ನಂತರ ನಮ್ಮಲ್ಲಿ ಜೆ ಎಸ್ ವೈ ಅಂತ ಒಂದು ಕಾರ್ಯಕ್ರಮ ಇದೆ, ಜನನಿ ಸುರಕ್ಷಾ ಯೋಜನೆ ಅಂತೇಳಿ.
ಹ್ಞೂ
ಆವಾಗ ಜೆ ಎಸ್ ಎಸ್ ಕೆ ಅಂತ ಒಂದು ಕಾರ್ಯಕ್ರಮ ಇದೆ, ಜನನಿ ಸುರಕ್ಷಾ ಶಿಶು ಸುರಕ್ಷಾ ಕಾರ್ಯಕ್ರಮ ಅಂತ ಹೇಳಿ.
ಹ್ಞೂ
ಸೊ ಅದನ್ನು P M S M A ಅಂತ ಕಾರ್ಯಕ್ರಮ ಇದೆ, ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನ ಅಂತ ಒಂದು ಕಾರ್ಯಕ್ರಮ ಇದೆ. ಆಮೇಲೆ ಲಕ್ಷ್ಯ ಪ್ರೋಗ್ರಾಮ್ ಅಂತ ಇದೆ, ಸೊ ಸುಮನ್ ಕಾರ್ಯಕ್ರಮ ಅಂತ ಇದೆ.
ಹ್ಞೂ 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 ಹ್ಞೂ
ಆಮೇಲೆ ಮಿಡ್ವೈಫರಿ ಇನಿಷಿಯೇಟಿವ್ ಅಂತ ಮಾಡ್ತಾ ಇದ್ದೀವಿ ಈಗ. ಅದೇನಂತಂದರೆ ಉತ್ತಮವಾದಂಥ ಆರೋಗ್ಯ ಮತ್ತು ಅದು ಪ್ರಸವ ಸೇವೆಗಳನ್ನ ಕೊಡಲಿಕ್ಕೆ ನಾವು ಸ್ಟಾಫ್ ನರ್ಸಸ್ಗಳನ್ನ ನಾವು ತಯಾರಿ ಮಾಡಿ ಅವ್ರನ್ನ ಎಲ್ಲ ಬೇರೆ ಬೇರೆ ಹಂತದಲ್ಲಿ ಬಿಡೋವಂಥದ್ದು.
ಹ್ಞೂ ಹ್ಞೂ
ಅದಾದಲೇ ರೆಸ್ಪೆಕ್ಟ್ಫುಲ್ ಮೆಟರ್ನಿಟಿ ಕೇರ್ ಅಂತ ಕರಿತೀವಿ.
ಹ್ಞೂ
ಅದ್ರ ಜೊತೆ ಎಲ್ಲ ಆಸ್ಪತ್ರೆಗಳ, ಎಲ್ಲ ಕೇಂದ್ರಗಳಲ್ಲಿ, ಎಲ್ಲ ವಿವಿಧ ರಾಜ್ಯದ ಎಲ್ಲ ಕಡೆನೂ ನಾವು ಮೆಟರ್ನಲ್ ಎಮ್ ಸಿ ಎಚ್ ಹಾಸ್ಪಿಟ್ಲ್ಗಳು ಅಂತೇಳಿ, ಮೆಟರ್ನಲ್ ಆ್ಯಂಡ್ ಚೈಲ್ಡ್ ಹೆಲ್ತ್ ಹಾಸ್ಪಿಟ್ಲ್ಗಳು ಅಂತ ಮೂವತ್ತು ಬೆಡ್ದು ನೂರು ಬೆಡ್ಗಳ ಹಾಸ್ಪಿಟ್ಲ್ಗಳನ್ನ ಎಸ್ಟಾಬ್ಲಿಷ್ ಮಾಡಿರೋವಂಥದ್ದು. ಹಾಗೂ ಪ್ರತಿಯೊಂದು ಆದಂಥ ತಾಯಂದ್ರ ಮರಣ ಏನಿದೆ ಅದನ್ನು ವಿವಿಧ ಹಂತಗಳಲ್ಲಿ ನಾವು ಆಡಿಟ್ ಮಾಡ್ತೀವಿ, ಅಂದರೆ ಪರಿಶೀಲನೆ, ತಾಯಿ ಮರಣ ಪರಿಶೀಲನೆ ಸಮಿತಿಗಳ ಎಸ್ಟಾಬ್ಲಿಷ್ಗಳಾಗಿದೆ.
ಹ್ಞೂ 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 ಹ್ಞೂ
ಸೊ ಅದರಲ್ಲಿ ನಾವು ಅದನ್ನು ಏನಾಗಿದೆ ಅಂತ ಕಂಡುಹಿಡಿಯುವಂಥದ್ದು ಬೇರೆ ಬೇರೆ ಹಂತದಲ್ಲಿ, ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಹಂತದಲ್ಲಿ, ಅದಾದ ನಂತರ ಜಿಲ್ಲಾ ಜಿಲ್ಲಾಧಿಕಾರಿಗಳ ಹಂತದಲ್ಲಿ, ಹಾಗೂ ರಾಜ್ಯ ಮಟ್ಟದಲ್ಲಿ ನಮ್ಮ ಉಪನಿರ್ದೇಶಕರಿರ್ತಾರೆ ಅವರ ಹಂತದಲ್ಲಿ, ಹಾಗೂ ನಮ್ಮ ಮಿನಿಸ್ಟರ್ ಹಂತದಲ್ಲಿ ಕೂಡ ಇದು ವಿವಿಧ ಕಡೆ ಪರಿಶೀಲನೆ ನಡೆಯುವಂಥ ಒಂದು ಕಾರ್ಯಕ್ರಮಗಳು ಇರುತ್ತೆ. ಅದೆಲ್ಲದ್ರ ಜೊತೆಗೆ ಎಲ್ಲ ಮ ತಾಯಂದ್ರ ಮತ್ತು ಆಸ್ಪತ್ರೆಗಳಲ್ಲಿ ಎಮ್ ಸಿ ಎಚ್ ಆಸ್ಪತ್ರೆ ಅಂತ ಏನನ್ನಲ್ಲ ಸರ್, ಅಲ್ಲಿ I C U ಮತ್ತು ಎಚ್ ಡಿ ಯುಗಳನ್ನು ಸ್ಥಾಪ್ ಸ್ಥಾಪನೆ ಮಾಡುವಂಥ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಸೊ ಅದರಲ್ಲಿ ಇವಾಗ ಮುಖ್ಯವಾಗಿ ನಾವು ಪ್ರಸವ ಪೂರ್ವ ಏನು ತಪಾಸಣೆ ಅಂತ ಹೇಳಿದ್ವಲ್ಲ ಸರ್, ಆ ಪ್ರಸವ ಪೂರ್ವ ಆರೈಕೆಯಲ್ಲಿ ಮುಖ್ಯವಾಗಿ ಬರುವಂಥದ್ದು ನಾವು ಗರ್ಭಿಣಿ ಸ್ತ್ರೀಯನ್ನು ಮುಂಚಿತವಾಗಿಯೇ ಅಂದರೆ ಮೂ ಹನ್ನೆರಡು ವಾರದ ಒಳಗಡೆನೆ ಅವ್ರನ್ನ ನೋಂದಾಯಿಸ್ಕೊಳ್ಬೇಕು ನಾವು.
ಹ್ಞೂ ಹ್ಞೂ
ಸೊ ಸಾಮಾನ್ಯವಾಗಿ ನಮ್ಮ ಹಳ್ಳಿಗಾಡುಗಳಲ್ಲಿ ಅಥವಾ ಎಲ್ಲ ಏನಂತ ಏನು ನಂಬಿಕೆಗಳಿರುತ್ತೆ ಅಂತಂದರೆ, ಪ್ರೆಗ್ನೆಂಟ್ ಇದ್ದೀರಾ, ಗರ್ಭಿಣಿ ಆಗಿದ್ದೀರಾ, ಓಕೆ ಮೂರು ತಿಂಗಳು ಆದಮೇಲೆ ಅದನ್ನು ಎಲ್ಲರಿಗೂ ಗಮನಕ್ಕೆ ತರೋಣ. ಅದು ಮುಖ್ಯವಾಗಿ ಏನಾದರೂ ಅವರ ಒಂದು ಎರಡು ಅಬಾರ್ಷನ್ ಆಗಿತ್ತು ಅಥವಾ ಸ್ವಲ್ಪ ಡಿಲೇ, ಸ್ವಲ್ಪ ತುಂಬ ದಿನಗಳಾದಮೇಲೆ ಪ್ರೆಗ್ನೆಂಟ್ ಆಗಿದ್ದರೆ ಮೂರು ತಿಂಗಳ ತನಕ ಗಮನಕ್ಕೆ ತರೋದಿಲ್ಲ ಅಂಥದ್ದಿರೋ ಥರ ನಾವು ನಮ್ಮ ಇಲಾಖೆಯ ಉದ್ದೇಶ ಏನಂತಂದರೆ,
ಹ್ಞೂ ಹ್ಞೂ ಈ ಎಲ್ಲ ಯೋಜನೆಗಳ ಮೂಲಕ ಆ ಥರದ ಒಂದು ಅವೇರ್ನೆಸ್ಸನ್ನು, ಜಾಗೃತಿಯನ್ನು ತಾಯಂದಿರಿಗೆ, ಕುಟುಂಬಗಳಿಗೆ ತಾವು ಕೊಡ್ತಾ ಇದ್ದೀರಿ ಅನ್ನುವಂಥದ್ದು.
ಹಾಂ ಹೌದು ಹೌದು ಸರ್.
ಇಲ್ಲಿ ಪ್ರಮುಖವಾಗಿ ಡಾಕ್ಟರ್ ಲತಾ ಅವರೇ, ಸುರಕ್ಷಿತ ಗರ್ಭಧಾರಣೆ ಅಂದರೆ ಏನು, ಈ ಸುರಕ್ಷಿತವಾದಂತಹ ಗರ್ಭಧಾರಣೆ ಹೇಗಿರಬೇಕು ಅಂತ ತಾವು ಪ್ರಸೂತಿ ತಜ್ಞರಾಗಿ ಹೇಳ್ತೀರಾ ಡಾಕ್ಟರ್?
ಈಗ ಸುರಕ್ಷಿತ ಗರ್ಭಧಾರಣೆ ಅಂತಂತಂದರೆ ಅದು ಸರಿಯಾದ ವಯಸ್ಸಿನಲ್ಲಿ ಆಗಬೇಕು. ಕನಿಷ್ಠ ಮಹಿಳೆಯ ವಯಸ್ಸು ಹದಿನೆಂಟಾದರೂ ಆಗಿರಬೇಕು. ಈಗ ಹದಿನೆಂಟು ಹತ್ತೊಂಬತ್ತು ವರ್ಷದ ಒಳಗೆ ಕೆಲವೊಂದು ಬಾಲ್ಯ ವಿವಾಹಗಳನ್ನ ನಾವು ನೋಡ್ತಾ ಇದ್ದೀವಿ. ಅವ್ರಿಗೆಲ್ಲ ಪ್ರ ಗರ್ಭಧಾರಣೆ ಮಾಡಿದ್ರೆ ಅವ್ರದ್ದು ದೈಹಿಕ ಬೆಳವಣಿಗೆ ಇನ್ನೂ ಸರಿ ಇರೋದಿಲ್ಲ. ಹಾಗಾಗಿ ಅವ್ರಿಗೆ ನಾರ್ಮಲ್ ಪ್ರಸವ ಆಗೋ ಚಾನ್ಸಸ್ಸು ಕಡಿಮೆ ಇರುತ್ತೆ. ಹಾಗೂ ಅವ್ರಿಗೆ ರಕ್ತಹೀನತೆ ಜಾಸ್ತಿ ಇರುತ್ತೆ. ಆಮೇಲೆ ಇದು ಅಧಿಕ ರಕ್ತದ ಒತ್ತಡ ಅಂದರೆ ಬಿ ಪಿ ಅದು ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಅವ್ರಿಗೆ ಕಾಂಪ್ಲಿಕೇಶನ್ಸ್ ಜಾಸ್ತಿ ಚಿಕ್ಕ ವಯಸ್ಸಿನಲ್ಲಿ ಅಥವಾ ತುಂಬ ವಯಸ್ಸಾದ ಮೇಲೆ, ಮೂವತ್ತೈದು ನಲ್ವತ್ತು ವರ್ಷ ಆದ ಮೇಲೆ ಗರ್ಭಧಾರಣೆ ಮಾಡೋದು ಮತ್ತು ಅತಿ ಅದು ಸಮಸ್ಯೆನೇ.
ಹ್ಞೂ ಹ್ಞೂ ಅದು ಕೂಡ ಸಮಸ್ಯೆನೇ.
ಸೊ ಸರಿಯಾದ ವಯಸ್ಸು ಅಂತಂದರೆ ಇಪ್ಪತ್ತರಿಂದ ಮೂವತ್ತೈದು ಕರೆಕ್ಟ್ ಸರಿಯಾದ ವಯಸ್ಸು ಅಂತ ಹೇಳ್ಬೋದು. ಯಾಕಂದರೆ ಮೂವತ್ತೈದು ನಲ್ವತ್ತು ವರ್ಷ ಆದಮೇಲೆ ಅವರಿಗೆ ಮತ್ತೆ ಶುಗರ್ ಅಂದರೆ ಮಧುಮೇಹ ಕಾಯಿಲೆ ಅಥವಾ ರಕ್ತದ ಅಧಿಕ ರಕ್ತದ ಒತ್ತಡ, ಮತ್ತು ಅವ್ರಿಗೆ ಮಕ್ಕಳಾದ್ರೂ ಕೆಲವೊಮ್ಮೆ ಜೆನೆಟಿಕ್ ಡಿಸಾರ್ಡರ್ಸ್ ಅಂತ ಏನು ಹೇಳ್ತೀವಲ್ಲ ಅದರದ್ದು ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಸರಿಯಾದ ವಯಸ್ಸಿನಲ್ಲಿ ಗರ್ಭಧಾರಣೆ ಮಾಡುವುದು ತುಂಬ ಮುಖ್ಯವಾಗಿರುತ್ತದೆ. ಹಾಗೆ ಗರ್ಭಧಾರಣೆಯ ನಂತರನೂ ಅದರದ್ದು ಕೇರ್ ತುಂಬ ಇಂಪಾರ್ಟೆಂಟ್. ಈಗ ಸರ್ ಹೇಳಿದಾಗೆ ಹನ್ನೆರಡು ವಾರದ ಒಳಗೇನೆ ಅವರು ನೋಂದಣಿ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಅವಾಗಿಂದನೇ ಅವ್ರದ್ದು ಕೇರ್ ಶುರುವಾಗುತ್ತೆ. ಯಾಕಂದರೆ ಹನ್ನೆರಡು ವಾರದೊಳಗಡೆನೆ ನೋಂದಾಯಿಸಿದಾಗಲೇ ಅವ್ರಿಗೆ ಬೇಸಿಕ್ ರಕ್ತದ ಪರೀಕ್ಷೆಗಳನ್ನೆಲ್ಲ ಮಾಡಿರ್ತಾರೆ ಹಾಗೂ ಸ್ಕ್ಯಾನಿಂಗ್ ಈ ಥರ ಚಿಕಿತ್ಸೆಗಳನ್ನೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಏನು ಸಮಸ್ಯೆ ಇದೆ ಅನ್ನೋದು ಗೊತ್ತಾಗುತ್ತೆ ಅವ್ರಿಗೆ. ಈಗ ರಕ್ತಹೀನತೆ ಇದ್ದರೆ ಮುಂಚೆನೇ ಗೊತ್ತಾಗುತ್ತೆ. ಅವಾಗ ಸಮಯ ಇರುತ್ತೆ.
ಹ್ಞೂ
ಅಟ್ಲೀಸ್ಟ್ ಏಳು ತಿಂಗಳ ಆಗೋದ್ರ ಒಳಗಡೆನೆ ಆ ತಾಯಿಯನ್ನು ನಾವು ಹೆರಿಗೆಗೆ ಪ್ರಿಪೇರ್ ಮಾಡಬೇಕು. ಅಂದರೆ ಅವ್ರದ್ದು ರಕ್ತಹೀನತೆ ಏನಿದ್ರೆ ಅದನ್ನು ಸರಿ ಮಾಡಬೇಕು. ಅದೊಂದು ಪಯಣ, ಆ ಪಯಣಕ್ಕೆ ಅವ್ರನ್ನ ಸಿದ್ಧತೆ ಮಾಡಬೇಕು.
ಹ್ಞೂ ಹ್ಞೂ
ಯಾಕಂದರೆ ಆ ಸಮಯದಲ್ಲಿ ಅವರು ಹೆಚ್ಚು ನೋವು ಅನುಭವಿಸ್ತಾರೆ. ಆ ನೋವು ಅನುಭವಿಸೋದಕ್ಕೆ ಅವ್ರಿಗೆ ತಯಾರಿ ಮಾಡಬೇಕು.
ಈಗ ಹೆಚ್ಚು ಸುರಕ್ಷಿತ ಆಗ್ತಾ ಇದೆ. ಈಗ ಬರ್ತಾ ಬರ್ತಾ ನಮ್ಗೆ ಈಗ ಎಷ್ಟೊಂದು ಸೌಲಭ್ಯಗಳು ಇರೋದ್ರಿಂದ ಈಗ ಮುಂಚೆ ಥರ ನೋವು ಅಷ್ಟೊಂದು ತಿನ್ನೋದು ಬೇಕಾಗಿಲ್ಲ ಅವರು ಹೆರಿಗೆ ಸಮಯದಲ್ಲೂ. ಈಗ ಎಷ್ಟೊಂದು ಅನಾಲ್ಜಿಸಿಯಾ ಅಂತ ಹೇಳ್ತೀವಿ, ಎಪಿಡ್ಯೂರಲ್ ಅನಾಲ್ಜಿಸಿಯಾ ಆ ಥರದ್ದೆಲ್ಲ, ಅದು ಅಂದರೆ ಎಲ್ಲ ಕಡೆನೂ ಸಾಮಾನ್ಯವಾಗಿಲ್ಲ.
ಈಗ ಪ್ರಮುಖವಾಗಿ ಗರ್ಭಧಾರಣೆಯ ಸಂದರ್ಭ ಅಥವಾ ಗರ್ಭಧಾರಣೆಯ ಅವಸ್ಥೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ತಾವು ಮಾತಾಡಿದ್ರಿ ಡಾಕ್ಟ್ರೆ. ಹಾಗೆಯೇ ಈ ಸುರಕ್ಷಿತವಾದಂತಹ ಪ್ರಸವ ಅಥವಾ ಹೆರಿಗೆಯ ಪದ್ಧತಿಗಳು ಹೇಗಿರಬೇಕು? ಏಕೆಂದರೆ ಇವತ್ತು ಗ್ರಾಮೀಣ ಪ್ರದೇಶಗಳಿಗೂ ನಗರ ಪ್ರದೇಶಗಳಿಗೂ ನಾವು ಹೋಲಿಕೆ ಮಾಡಿದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಒಂದು ವೈದ್ಯಕೀಯವಾದಂಥ ಆಧುನಿಕವಾದ ಹೆರಿಗೆ ಪದ್ಧತಿಗಳನ್ನು ಇವತ್ತಿಗೂ ಕೂಡ ಜನ ಅನುಸರಣೆ ಮಾಡ್ತಾ ಇಲ್ಲ. ಇದರ ಪರಿಣಾಮದಿಂದಾಗಿಯೇ ತಾಯ್ತನದ ಸುರಕ್ಷತೆ ತುಂಬ ಇವತ್ತು ಸವಾಲಿನ ಸಂಗತಿಯಾಗಿದೆ ಡಾಕ್ಟ್ರೆ. ಹಾಗಾಗಿ ಸುರಕ್ಷಿತವಾದಂಥ ಪ್ರಸವದ ಅಥವಾ ಹೆರಿಗೆಯ ಪದ್ಧತಿಗಳು ಹೇಗಿರಬೇಕು ಅಂತ ತಾವು ಹೇಳ್ತೀರಾ?
ಈಗ ನಾವು ತಾಯಿ ಮರಣ ಹಾಗೂ ಅದನ್ನು ವಿಶ್ಲೇಷಣೆ ಮಾಡಿದ್ರೆ ಮುಖ್ಯವಾದ ಕಾರಣಗಳು ಏನೇನಿರುತ್ತೆ ಅಂತಂದರೆ ಅಧಿಕ ರಕ್ತಸ್ರಾವ, ರಕ್ತಹೀನತೆ, ತಾಯಿಯಲ್ಲಿ ರಕ್ತಹೀನತೆ ಇರೋದು, ತಾಯಿಗೆ ರಕ್ತದ ಒತ್ತಡ ಹೆಚ್ಚಿರೋದು, ಮತ್ತು ಸೋಂಕು ತಗುಲುವುದು, ಇದು ಈ ಇಷ್ಟು ಕಾರಣಗಳು ಸಾಮಾನ್ಯವಾಗಿ ಕಂಡುಬರುತ್ತೆ. ಸೊ ಇದನ್ನ ಆ ಸಮಯದಲ್ಲಿ ನಾವು ಪ್ರಿವೆಂಟ್ ಮಾಡಬೇಕು. ಅಂದರೆ ಮುಂಚೆನೇ ಅವ್ರಿಗೆ ರಕ್ತಹೀನತೆಯಿಂದ ಸರಿ ಮಾಡಿರಬೇಕು ಹಾಗೂ ಅವ್ರಿಗೆ ಅಧಿಕ ರಕ್ತಸ್ರಾವ ಆಗದೇ ಇರೋ ಹಾಗೆ ನೋಡ್ಕೋಬೇಕು ಹೆರಿಗೆ ಆದಮೇಲೆ.
ಹ್ಞೂ ಹ್ಞೂ
ಈಗ ನಾವು ಮುಂಚಿನ ಪದ್ಧತಿಯಲ್ಲಿ ಎಲ್ಲ ಹೆರಿಗೆ ಆದಮೇಲೆ ಸತ್ತೆ ಡೆಲಿವರಿ ಮಾಡಬೇಕಾದ್ರೆ ಜಾಸ್ತಿ ಕಾಂಪ್ಲಿಕೇಶನ್ಸ್ ಆಗ್ತಾ ಇತ್ತು. ಈಗ ಅದಕ್ಕೆ active management of third stage ಅಂತ ಇದೆ ಹಾಗೂ ಕೆಲವೊಂದು ಇಂಜೆಕ್ಷನ್ಸ್ ಮಾತ್ರೆನೂ ಇದೆ. ಮುಂಚೆನೇ ರಕ್ತ ಸ್ರಾವ ಆಗೋದನ್ನು ತಡೆಗಟ್ಟಲು ಎಷ್ಟೊಂದು ಮೆಥಡ್ಸ್ ಇದೆ, ಟ್ಯಾಬ್ಲೆಟ್ ಇದೆ ಹಾಗೂ ಇಂಜೆಕ್ಷನ್ಸ್ ಇದೆ. ಅದು ಎಲ್ಲ ಪೆರಿಫರಲ್ ಹೆಲ್ತ್ ಸೆಂಟರ್ಸಲ್ಲಿನೂ ಅದನ್ನು ಸೌಲಭ್ಯ ಒದಗಿಸ್ಕೊಟ್ಟು ಅವ್ರಿಗೆ ಮಾಹಿತಿಯನ್ನು ಕೊಟ್ಟರೆ ಅದು ರಕ್ ಅಧಿಕ ರಕ್ತಸ್ರಾವ ಆಗೋದನ್ನು ತಡೀತಾರೆ. ಮತ್ತು ಪ್ರಾಥಮಿಕವಾಗಿ ರಕ್ತಸ್ರಾವ ಅಧಿಕ ಆದ್ರೂ ಅದನ್ನು ತಡೆಗಟ್ಟಿ ಹೈಯರ್ ಸೆಂಟರ್ಸ್ಗೆ, ಈಗ ಚಿತ್ರದುರ್ಗ ಗೌರ್ಮೆಂಟ್ ಆಸ್ಪತ್ರೆ ಇರ್ಬೋದು ಅಥವಾ ಮೆಡಿಕಲ್ ಕಾಲೇಜ್ಗೆ ಶಿಫ್ಟ್ ಮಾಡೋದಕ್ಕಿಂತ ಮುಂಚೆ ಅವ್ರು ಏನು ಮೆಷರ್ಸ್ ತೊಗೋಬೋದು ಅಂತ ಅವ್ರಿಗೆ ತಿಳುವಳಿಕೆ ನೀಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ
ಹಾಗೆ ಅವ್ರಿಗೂ ಎಜುಕೇಷನ್ ಕೊಡ್ಬೇಕು, ಹೆಲ್ತ್ ಎಜುಕೇಷನ್ ಕೊಡಬೇಕಾಗುತ್ತೆ ಅದನ್ನು. ಯಾಕಂದರೆ ಎಷ್ಟೊಂದು ಸರಿ ನಾವು ಮುಂಚೆ ನಾವು ವಿಶ್ಲೇಷಣೆ ಮಾಡಿದಾಗ ಆ ತಾಯಿನ ಶಿಫ್ಟ್ ಒಂದು ಸೆಂಟ್ರಿಂದ ಇನ್ನೊಂದು ಶಿಫ್ಟ್ ಮಾಡೋದ್ರೊಳಗೇನೆ ಏನೋ ಸಮಸ್ಯೆ ಆಗಿ ತಾಯಿ ಮರಣ ಅಪ್ಪೋದನ್ನು ನೋಡಿರ್ತೀವಿ.
ಹ್ಞೂ
ಸೊ ಅದನ್ನೆಲ್ಲ ತಡೆಗಟ್ಟೋದಕ್ಕೋಸ್ಕರ ಆ ಯಾವ ರೀತಿ ತಾಯಿನ ಇನ್ನೊಂದು ಸೆಂಟ್ರಿಗೆ ಶಿಫ್ಟ್ ಮಾಡಬೇಕು, ಅದು ಆ ಥರದ್ದೆಲ್ಲ ಮೆಷರ್ಸ್ ಅವ್ರಿಗೆ ಹೇಳ್ಕೊಟ್ರೆ ಅದನ್ನು ಸಹಾಯ ಆಗುತ್ತೆ.
ಹ್ಞೂ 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 ಹ್ಞೂ
ರಕ್ತದ ಒತ್ತಡ ಈಗ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಮತ್ತು ಲೋ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಏನು ಹೇಳ್ತೀವಿ.
ಹ್ಞೂ
ಸೊ ಈಗ ಪ್ರೈಮರಿ ಹೆಲ್ತ್ ಸೆಂಟರ್ಸಲ್ಲಿ ಎಲ್ಲಿ ಸಿಸೇರಿಯನ್ ಫೆಸಿಲಿಟೀಸ್ ಇರೋದಿಲ್ಲ ಅಥವಾ ರಕ್ತ ಬ್ಲಡ್ ಅನುಕೂಲ ಇರೋದಿಲ್ಲ ಅಂತ ಕಡೆ ಬರೀ ಲೋ ರಿಸ್ಕ್ ಪ್ರೆಗ್ನೆನ್ಸಿ ಅನ್ನೋದನ್ನ ಮಾತ್ರ ಅವರು ಮ್ಯಾನೇಜ್ ಮಾಡಬೇಕಾಗತ್ತೆ.
ಪೂರೈಕೆ ಮಾಡೋದಕ್ಕೆ ಅನುಕೂಲಗಳು ಇರೋದಿಲ್ಲ
ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಏನೊಂದು ಲಿಸ್ಟ್ ಕೊಟ್ಟಿರ್ತೀವಲ್ಲ, ಆ ಥರ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಅವ್ರಿಗೆ ಗೊತ್ತಾದ ತಕ್ಷಣ ಅವ್ರನ್ನ ದೊಡ್ಡ ಆಸ್ಪತ್ರೆಗೆ ಕಳಿಸೋದು ತುಂಬ ಮುಖ್ಯ ಇರುತ್ತೆ.
ಹ್ಞೂ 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 ತಕ್ಷಣ
ಅಂತ ದೊಡ್ಡ ಆಸ್ಪತ್ರೆಯಲ್ಲಿ ಅವ್ರನ್ನ ಡೆಲಿವರಿ ಮಾಡಿಸೋದು ಇರುತ್ತೆ. ಇದು ತಡೆಗಟ್ಟಬಹುದಾದಂಥ ತಾಯಿ ಮರಣವನ್ನು ಈ ಇಂಥ ಮೆಷರ್ಸಿಂದ ನಾವು ತಡೆಗಟ್ಟಬಹುದು, ಸುರಕ್ಷತೆಯನ್ನು ಕಾಪಾಡ್ಕೊಳ್ಬೋದು ಸಾಧ್ಯತೆ ಇದೆ.
ಸುರಕ್ಷತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ಇನ್ನು ಪ್ರಸವದ ನಂತರ ತಾಯಂದಿರ ಹಾಗೂ ಶಿಶುಗಳ ಆರೈಕೆ ಹೇಗಿರಬೇಕು ಅಂತ ಹೇಳ್ತೀರಾ ಡಾಕ್ಟ್ರೆ?
ತಾ ಪ್ರಸವದ ನಂತರನೂ ನಾವು ಹದಿನೈದು ದಿನಗಳ ಕಾಲ ತುಂಬ ಇಂಪಾರ್ಟೆಂಟ್, ಮುಖ್ಯವಾಗಿರುತ್ತೆ ಈ ಹದಿನೈದು ದಿನಗಳ ಕಾಲ. ಯಾಕಂದರೆ ಒಂದೊಂದ್ಸರಿ ಏನಾಗುತ್ತೆ, ಅವರು ಪ್ರೆಗ್ನೆಂಟ್ ಇದ್ದಾಗ ಅಥವಾ ಡೆಲಿವರಿ ಟೈಮಲ್ಲಿ ಬಿ ಪಿ ಇಲ್ಲದೆ ಇರ್ಬೋದು. ಒಂದೊಂದ್ಸರಿ ಡೆಲಿವರಿ ಆದಮೇಲೆ ಅಧಿಕ ರಕ್ತದ ಒತ್ತಡ ಬಂದ್ಬಿಟ್ಟು ಕೆಲವೊಂದು ಕಾಂಪ್ಲಿಕೇಶನ್ಸ್ ಆಗೋ ಸಾಧ್ಯತೆ ಇರುತ್ತೆ. ಮತ್ತು ಕೆಲವೊಂದು ರಕ್ತಹೀನತೆನೂ, ರಕ್ತಹೀನತೆ ಇದ್ದಿದ್ದು ಅದು ಕ ಕಂಟಿನ್ಯೂ ಆದರೆ ಡೆಲಿವರಿ ಆದಮೇಲೆ ಅದರಿಂದ ಕೆಲವೊಂದು ಬ್ರೈನ್ಗೆ ಸಿ ವಿ ಟಿ ಅಂತ ಹೇಳ್ತೀವಿ ಪ್ರಾಬ್ಲಮ್ಮು, ಈ ಥರ ಆಗಿ ತಾಯಿ ಮರಣ ಅಪ್ಪೋದು ನೋಡಿದ್ದೀವಿ. ಸಡನ್ನಾಗಿ ಮನೆಯಲ್ಲಿ ಚೆನ್ನಾಗಿದ್ರು, ಆದರೆ ಹತ್ತನೇ ದಿನ ಹದಿನೈದನೇ ದಿನ ಸಡನ್ನಾಗಿ ಅವರು ಕೊಲ್ಯಾಪ್ಸ್ ಆದರು, ಆದರೆ ಮರಣ ಹೊಂದಿದ್ರು ಅನ್ನೋದು ಕೆಲವೊಂದು ಕೇಸಸ್ ನೋಡಿರ್ತೀವಿ. ಸೊ ಇದನ್ನು ತಡೆಗಟ್ಟಲು ತಾ ರಕ್ತದ ಒತ್ತಡ ಕಂಟ್ರೋಲ್ ಮಾಡ್ಕೊಳ್ಳೋದು ಅದೊಂದು ತುಂಬ ಇಂಪಾರ್ಟೆಂಟು, ಮತ್ತು ರಕ್ತಹೀನತೆಯನ್ನು ಸರಿ ಮಾಡ್ಕೊಳ್ಳೋದು ಇದು ತುಂಬ ಇಂಪಾರ್ಟೆಂಟು. ಮತ್ತು ಅವ್ರಿಗೆ ಏನಾದರೂ ಸೂಚನೆಗಳು ಕಂಡು ಬಂದರೆ, ತಲೆನೋವು ಅಥವಾ ಜ್ವರ ಈ ಥರದ್ದು ಏನೇ ಸೂಚನೆಗಳು ಬಂದರೂ ತಕ್ಷಣ ವೈದ್ಯಕೀಯ ಸಲಹೆ ತಗೊಂಡು ಚಿಕಿತ್ಸೆ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ಫಸ್ಟ್ ಹದಿನೈದು ದಿನದಿಂದ ಆರು ವಾರದ ತನಕ ಈ ಪೀರಿಯಡು ತುಂಬ ಕ್ರೂಷಿಯಲ್ ಇರುತ್ತೆ. ಆ ಆ ಸಮಯದಲ್ಲಿ ಆ ತಾಯಿಯ ಆರೈಕೆನೂ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಅದರಿಂದ ಇದು ಆಶಾ ಕಾರ್ಯಕರ್ತರನ್ನು ಮನೆಗೆ ಹೋಗಿ ವಿಸಿಟ್ ಮಾಡಿ ಅವರ ಆರೋಗ್ಯ ತಪಾಸಣೆ ಮಾಡ್ಕೊಳ್ತಾರೆ. ಹಾಗೂ ಮನೆಯವರು ಸಹ ತಾಯಿಯ ಆರೋಗ್ಯ ಬಗ್ಗೆ ಕಾಳಜಿ ವಹಿಸೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಫಸ್ಟ್ ಹೆರಿಗೆ ನಂತರ ಆರು ವಾರದ ತನಕ ಅವ್ರನ್ನ ಹೆಚ್ಚು ಜಾಗರೂಕತೆಯಿಂದ ನೋಡ್ಕೊಳ್ಬೇಕು.
ನಂತರ ಈ ಹೆರಿಗೆಗೂ ಮೊದಲು ತಾಯಂದಿರು ಮತ್ತು ಅವರ ಕುಟುಂಬದವರು ಆ ತಾಯಿಯ ತಾಯ್ತನದ ಸುರಕ್ಷತೆಗಾಗಿ ಯಾವ ಮುನ್ನೆಚ್ಚರಿಕೆಗಳನ್ನು ಕುಟುಂಬದ ಸದಸ್ಯರಾಗ ಅನುಸರಿಸಬೇಕಾಗುತ್ತೆ ಡಾಕ್ಟ್ರೆ?
ಅವರು ಪ್ರತಿ ಫಸ್ಟ್ ಹನ್ನೆರಡನೇ ವಾರದೊಳಗೆ ಒಂದು ವಿಸಿಟ್ ಮಾಡಿರ್ತಾರೆ ಆಸ್ಪತ್ರೆಯಲ್ಲಿ. ಆ ಸಮಯದಲ್ಲಿ ಏನೇನು ರಕ್ತ ಪರೀಕ್ಷೆಗಳು ಅದೆಲ್ಲ ಮಾಡಿಸಿರ್ತಾರೆ, ಮತ್ತು ಸ್ಕ್ಯಾನಿಂಗು ಮಾಡಿಸಿರ್ತಾರೆ. ಅಲ್ಲಿಂದ ಪ್ರತಿ ತಿಂಗಳು ನಾಲ್ಕು ವಾರಕ್ಕೊಂದ್ಸರಿ, ಇಪ್ಪತ್ತೆಂಟು ವಾರ ಆಗೋ ತನಕ ನಾಲ್ಕು ವಾರಕ್ಕೊಂದ್ಸರಿ ಅವರು ವೈದ್ಯಕೀಯ ಸಲಹೆ ತಗೊಳ್ಳೋದು ಒಳ್ಳೆಯದು. ಅದಾದಮೇಲೆ ಬಸರಿ ಹೆಣ್ಮಕ್ಳಿಗೆ ಕಬ್ಬಿಣಾಂಶದ ಮಾತ್ರೆಗಳು ಕೊಡ್ತಾರೆ, ಅದನ್ನೆಲ್ಲ ಸರಿಯಾಗಿ ತಗೊಳ್ಳೋದು ಇಂಪಾರ್ಟೆಂಟ್. ಸಪೋಸ್ ಅವ್ರಿಗೆ ತಗೊಳಕ್ ಆಗ್ತಾ ಇಲ್ಲ, ರಕ್ತಹೀನತೆ ಕಡಿಮೆ ಮಾಡಲು ಅವರು ಕೊಟ್ಟಿರ್ತಾರೆ, ಅವ್ರಿಗೆ ತಗೊಳಕ್ ಆಗ್ತಾ ಇಲ್ಲ ಅಂತಂದರೆ ಅದನ್ನು ವೈದ್ಯರಿಗೆ ತಿಳಿಸಿ, ಅದಕ್ಕೀಗ ಒಳ್ಳೆ ಒಳ್ಳೆ ಇಂಜೆಕ್ಷನ್ಸು ಎಲ್ಲ ಬಂದಿದೆ ರಕ್ತಹೀ ಹೀನತೆನೇ ಸರಿಪಡಿಸ್ಕೊಳ್ಳೋಕ್ಕೆ. ಆ ಇಂಜೆಕ್ಷನ್ಸ್ ಮೂಲಕ ಆಗಿ ಅಥವಾ ಬ್ಲಡ್ ಟ್ರಾನ್ಸ್ಫ್ಯೂಷನ್, ಅದರಿಂದ ಅವ್ರನ್ನ ರಕ್ತಹೀನತೆನ ಮುಂಚೆನೇ ಸರಿ ಮಾಡಿಸ್ಕೊಳ್ಬೇಕು. ಅವ್ರಿಗೆ ಕನಿಷ್ಠ ಹಿಮೋಗ್ಲೋಬಿನ್ ಪರ್ಸೆಂಟೇಜ್ ಹನ್ನೊಂದು ಗ್ರಾಮ್ ಇರೋ ಹಂಗೆ ನೋಡ್ಕೊಳ್ಬೇಕು ಬಸರಿಯಲ್ಲಿ ಇರುವಾಗ. ಅದಾದಮೇಲೆ ಬಿ ಪಿ ಏನಾದರೂ ಇತ್ತು ಅಂತಂತಂದರೆ ಅದು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಅದಕ್ಕೆ ಚಿಕಿತ್ಸೆ ತಗೊಳ್ಬೇಕು. ಸೊ ಮತ್ತು ಅವ್ರಿಗೆ ಮುಂಚೆ ಸಿಸೇರಿಯನ್ ಆಗಿರುತ್ತೆ ಅಂದ್ಕೊಳ್ಳಿ, ಇದು ಎರಡನೇ ಡೆಲಿವರಿ ಅಂತ ಅಂದ್ಕೊಳ್ಳಿ. ಸೊ ಮುಂಚೆ ಸಿಸೇರಿಯನ್ ಆದವ್ರಿಗೆ ಎರಡು ವಾರ ಅವ್ರಿಗೆ ಹೆರಿಗೆ ಡೇಟ್ ಏನು ಕೊಟ್ಟಿರ್ತಾರೆ, ಅವರಿಗೆ ಎರಡು ವಾರ ಮುಂಚಿತವಾಗಿ ಅವರು ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಅಲ್ಲೇ ಇದ್ದರೆ ತುಂಬ ಒಳ್ಳೆಯದು. ಯಾಕಂದರೆ ಈ ಕೇಸಸ್ಸು ನೋಡಿದ್ದೀವಿ ನಾವು, ಮುಂಚೆ ಸಿಸೇರಿಯನ್ ಆಗಿರ್ತಾರೆ, ಕೊನೆ ತನಕ ಅವರು ಮನೆಯಲ್ಲೇ ಇದ್ಬಿಟ್ಟು ಇನ್ನೇನು ನೋವು ಶುರುವಾದಾಗ ಆಸ್ಪತ್ರೆಗೆ ಹೋಗೋದು, ಅವಾಗ ಗರ್ಭಚೀಲನೆ ಒಡ್ಕೊಂಡು ತಾಯಿ ಮಗು ಇಬ್ಬರೂ ಅಪಾಯದಲ್ಲಿ ಸಿಲ್ಕೋದು, ಈ ಥರ ಕೇಸಸ್ಸು ತುಂಬ ನೋಡಿರ್ತೀವಿ. ಹಾಗಾಗಿ ಅವ್ರು ಎರಡು ಹೆರಿಗೆ ಡೇಟ್ ಏನು ಕೊಟ್ಟಿರ್ತಾರೆ, ಎರಡು ವಾರ ಮುಂಚಿತವಾಗಿ ಆಸ್ಪತ್ರೆಯಲ್ಲಿರೋದು ತುಂಬ ಒಳ್ಳೆಯದು.
ಇದಕ್ಕೆ ಪೂರಕವಾಗಿ ಕುಟುಂಬದ ಎಲ್ಲ ಸದಸ್ಯರು ಕೂಡ ಇದನ್ನು ಮನವರಿಕೆ ಮಾಡಿಕೊಂಡು ಆ ರೀತಿ ತಾಯಿಗೆ ಅಂದರೆ ತಾಯ್ತನವನ್ನು ಅನುಭವಿಸ್ತಾರಂಥ ಹೆಣ್ಣುಮಗಳಿಗೆ ಒಂದು ಪೂರಕವಾಗಿ ಇವರೆಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕಾಗುತ್ತೆ ಡಾಕ್ಟ್ರೆ.
ಹೌದು, ಮಾಡಿಕೊಂಡು ಕೊಡಬೇಕು ಕೊಡಬೇಕಾಗುತ್ತೆ.
ಇನ್ನು ಪ್ರಸವದ ಸಮಯದಲ್ಲಿ ಡಾಕ್ಟರ್ ಅಭಿನವ್ ಅವರೇ, ತಾಯಂದಿರ ಹಾಗೂ ನವಜಾತ ಶಿಶುಗಳ ಸುರಕ್ಷತೆಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಮತ್ತು ಸರ್ಕಾರಿ ಜಿಲ್ಲಾಸ್ಪತ್ರೆಗಳಲ್ಲಿ ಇರುವಂತಹ ಸೌಲಭ್ಯಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡಿ.
ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು ಹಾಗೂ ತಾಲೂಕು ಆಸ್ಪತ್ರೆಗಳು ಹಾಗೂ ಜಿಲ್ಲಾ ಆಸ್ಪತ್ರೆ ಅಂತೇಳಿ ಈಗ ಒಂದು ಆ ಡಿಫ್ರೆಂಟ್ ಲೆವೆಲ್ಸ್ ಆಫ್ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ ಸರ್. ನಾನು ಆಗಲೇ ಹೇಳಿದ ಥರ ನಾವು ಏನು ಪ್ರಸವ ಪೂರ್ವ ಆರೈಕೆ ಅಂತ ಏನಿದೆಲ್ಲ ಅದು ನೋಂದಣಿಯಿಂದ ಹಿಡಿದು ಹಾಗೂ ಪ್ರಸವ ಪೂರ್ವ ತಪಾಸಣೆಗಳು ಅಂತ ಹೇಳ್ತೀವಿ. ಸೊ ಅದು ನಾವು ಪ್ರತಿ ತಿಂಗಳು ಒಂಬತ್ತನೇ ತಾರೀಕು P M S M A ಅಂತ ಕಾರ್ಯಕ್ರಮ ಮಾಡ್ತೀವಿ ಸರ್, ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನ ಅಂತೇಳಿ. ಅಲ್ಲಿ ಪ್ರತಿ ತಿಂಗಳು ಒಂಬತ್ತನೇ ತಾರೀಕು ಎಲ್ಲ ಆ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಂತದಲ್ಲಿರ್ತಕ್ಕಂಥ ಎಲ್ಲ ಗರ್ಭಿಣಿಯರು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಬಂದು, ಅದು ಆಶಾ ಅಥವಾ ಪ್ರಾಥಮಿಕ ಆರೋಗ್ಯ ಸುರಕ್ಷತಾ ಅಧಿಕಾರಿ ಅಂತ ಇರ್ತಾರೆ, ಅವರು ಅವ್ರ ಜೊತೆ ಬಂದು ಅವ್ರನ್ನ ತಪಾಸಣೆ ಮಾಡಿಸಿ ಅವ್ರಿಗೆ ಬೇಕಾದಂಥ ಆರೈಕೆ ಮಾಡಿ ಅದಾದಮೇಲೆ ಮಾತ್ರೆಗಳನ್ನ ಕೊಡಿಸಿ ವಾಪಸ್ ಕಳಿಸುವಂಥದ್ದು. ಅದ್ರ ಜೊತೆಗೆ ಗಂಡಾಂತರ ಹೆರಿಗೆಗಳು ಅಂತ ಏನು ಹೇಳ್ತೀವಲ್ಲ, ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಸ ಮೇಡಮ್ ಹೇಳಿದ್ರಲ್ಲ, ಅದು ಅವ್ರನ್ನೆಲ್ಲ extended P M S M A, ವಿಸ್ತೃತವಾದ P M S M A ಅಂತ ಕರಿತೀವಿ. ಅದು ಪ್ರತಿ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಮಾಡ್ತೀವಿ, ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ, ತಾಲೂಕು ಆಸ್ಪತ್ರೆಗಳಲ್ಲಿ, ಡಿಸ್ಟ್ರಿಕ್ಟ್ ಜಿಲ್ಲಾ ಆಸ್ಪತ್ರೆ ಎಲ್ಲ ಕಡೆಯೂ ಮಾಡ್ತೀವಿ. ಅದು ತಜ್ಞ ವೈದ್ಯರಿಂದ ಆಗುವಂಥ ಕಾರ್ಯಕ್ರಮ. ಯಾಕಂದರೆ ಈಗ ಇದು ಗಂಡಾಂತರ ಹೆರಿಗೆಗಳಾಗಿರೋದ್ರಿಂದ ಇದಕ್ಕೂ ಕೂಡ ಆಶಾ ವರ್ಕರ್ಸು ಜೊತೆಗೆ ನಮ್ಮ ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳು ಆ ಗರ್ಭಿಣಿ ಸ್ತ್ರೀಯ ಜೊತೆ ಆ ಆರೋಗ್ಯ ಕೇಂದ್ರಕ್ಕೆ ಬಂದ್ಬಿಟ್ಟು ತಪಾಸಣೆ ನಡೆಸಿ ಅವ್ರು ಅವರಿಗೆ ಬೇರೆ ಸೌಲಭ್ಯಗಳನ್ನು ಅಥವಾ ಮಾತ್ರೆಗಳನ್ನು ಚಿಕಿತ್ಸೆ ಆರೈಕೆ ಮಾಡಿ ವಾಪಸ್ ಕಳಿಸುವಂಥದ್ದು. ಇದೆಲ್ಲ ಆಗಿ ಪ್ರತಿ ತಿಂಗಳು ಅದು ಮಾಡ್ತಾ, ಒಂದು ವೇಳೆ ಗಂಡಾಂತರ ಹೆರಿಗೆಗಳಾಗಿದ್ದರೆ ಅವರು ಎಂಟು ಅಥವಾ ಒಂಬತ್ತನೇ ತಿಂಗಳು, ಏಳು ಎಂಟನೇ ತಿಂಗಳು ಹದಿನೈದು ದಿನಕ್ಕೊಮ್ಮೆ ಭೇಟಿ, ಒಂಬತ್ತನೇ ತಿಂಗಳು ವಾರಕ್ಕೊಮ್ಮೆ ಭೇಟಿ ಮಾಡಬೇಕು ವೈದ್ಯಾಧಿಕಾರಿಗಳ ಹತ್ರ ಮತ್ತು ತಜ್ಞ ವೈದ್ಯರ ಹತ್ರ. ಇದೆಲ್ಲನೂ ನಮ್ಮ ಆಶಾ ವರ್ಕರು ಮತ್ತು ಪ್ರಾಥಮಿಕ ಆರೋಗ್ಯ ಸುರಕ್ಷಾಧಿಕಾರಿಗಳು ಮತ್ತು ಫೀಲ್ಡ್ ವರ್ಕರ್ಸ್ ಯಾರು ಇರ್ತಾರೆ ಅವರು ಇದನ್ನು ಗರ್ಭಿಣಿ ಸ್ತ್ರೀಗೆ ಹೆಲ್ಪ್ ಮಾಡ್ತಾರೆ. ಇದೆಲ್ಲ
ಹೌ ಹೌದು ಡಾಕ್ಟ್ರೆ, ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸಾಮಾನ್ಯವಾಗಿ ಸಿಗುವಂಥ ಎಲ್ಲ ಸೌಲಭ್ಯಗಳು. ಇನ್ನು ಸರ್ಕಾರಿ ಜಿಲ್ಲಾಸ್ಪತ್ರೆಗಳಲ್ಲಿ ಹೆರಿಗೆಗೆ ಸಂಬಂಧಿಸಿದಂತೆ ಏನೆಲ್ಲ ಸೌಲಭ್ಯಗಳಿದ್ದಾವೆ ಅಂತ ಹೇಳ್ತೀರಾ?
ಆ ಲೇಬರ್ ರೂಮಲ್ಲಿ ಲಕ್ಷ್ಯ ಮತ್ತು ಸುಮನ್ ಗೈಡ್ಲೈನ್ಸ್ ಅಂತ, ಆ ಗೈಡ್ಲೈನ್ಸಲ್ಲಿ ನಮಗೆ ಚೆಕ್ ಲಿಸ್ಟ್ಗಳೇ ಇದೆ. ಈ ಎಲ್ಲ ವಿಚಾರಗಳಿರಬೇಕು, ಈ ಮೆಡಿಸಿನ್ಸ್ ಇರಬೇಕು, ಈ ಎಮರ್ಜೆನ್ಸಿ ಮೆಡಿಸಿನ್ ಇರಲೇಬೇಕು, ಆಮೇಲೆ ಈ ರೀತಿಯಾದಂಥ ಅದು ಕೆಲಸ ಮಾಡಬೇಕು ಅಂತ ಹೇಳಿ. ಅದ್ರ ಜೊತೆಗೆ ನಮ್ಮಲ್ಲಿ twenty four bar seven P H Cs ಅಂತ ಇದೆ. ವಾರದ ಏಳು ದಿನ ಇಪ್ಪತ್ನಾಲ್ಕು ಗಂಟೆಯೂ ಕೆಲಸ ಮಾಡಿ, ಮುಖ್ಯವಾಗಿ ಇದು ಹೆರಿಗೆ ಆರೈಕೆ ಕೊಡುವಂಥ ಕೇಂದ್ರಗಳಾಗಿರ್ತವೆ. ಅಲ್ಲಿ ಎಲ್ಲ ಸಾಮಾನ್ಯ ಹೆರಿಗೆಗಳೇನಾಗುತ್ತೆ, ಆ ಸಾಮಾನ್ಯ ಹೆರಿಗೆಗಳು ಆಗುವಂಥದ್ದು ಯಾವುದು ಗಂಡಾಂತರ ಹೆರಿಗೆಗಳಿದೆ ಅದನ್ನು ನಾವು ಬರ್ತ್ ಪ್ಲ್ಯಾನಿಂಗ್ ಅಂತ ಮಾಡಿ ಆ ಒಂದು ಹೆರಿಗೆ ಜ ಜಿಲ್ಲಾಸ್ಪತ್ರೆಯಲ್ಲಿ ಆಗಬೇಕಾ, ತಾಲೂಕು ಆಸ್ಪತ್ರೆಯಲ್ಲಿ ಆಗಬೇಕಾ, ಎಲ್ಲಿ ಆಗಬೇಕು ಅಂತೇಳಿ ಮೊದಲೇ ನಾವು ಬರ್ತ್ ಪ್ಲ್ಯಾನಿಂಗ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ.
ಹ್ಞೂ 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 ಹ್ಞೂ
ಸೊ ಅದೇ ಥರ ನಾವು ಈ ಎಲ್ಲಿ ಆ ಸೌಲಭ್ಯಗಳಿರುತ್ತೋ ಅಲ್ಲಿ ಕಳಿಸುವಂಥದ್ದು. ಈಗ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಅಂತಂದರೆ ಅಲ್ಲಿ ಟ್ರಯಾಡ್ ಅಂತ ಇದೆ ಸರ್. ಅಂದರೆ ಮೂರು ತಜ್ಞ ವೈದ್ಯರು ಇರ್ತಾರೆ ಅಲ್ಲಿ. ಸಮುದಾಯ ಆರೋಗ್ಯ ಕೇಂದ್ರಗಳು ಸಾಮಾನ್ಯವಾಗಿ ಐದು ಆರು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಒಂದಾಗುವಂಗೆ ಒಂದೂವರೆ ಲಕ್ಷ ಒಂದು ಲಕ್ಷದ ಇಪ್ಪತ್ತು ಸಾವಿರದಿಂದ ಒಂದು ಲಕ್ಷ ಒಂದೂವರೆ ಲಕ್ಷದ ಪಾಪ್ಯುಲೇಷನ್ಗೆ ಅಲ್ಲಿ ಟ್ರಯಾಡ್ ಅಂತ ಮಾಡಿದ್ದಾರೆ. ಅಂದರೆ ಒಂದು ಅರವಳಿಕೆ ತಜ್ಞರು, ಒಂದು ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ಒಂದು ಮಕ್ಕಳ ತಜ್ಞರು. ಇದನ್ನ ಈ ಈ ಮೂರಲ್ಲಿ ಯಾರೇ ಒಬ್ರು ಇಲ್ಲ ಅಂತಂದ್ರೂ ಅದನ್ನು ಕ್ರಿಟಿಕಲ್ ವೇಕೆನ್ಸಿ ಅಂತ ಕ ಪರಿಗಣಿಸ್ಬಿಟ್ಟು ಅದನ್ನು ಒಂಥರ ಅತಿ ಜರೂರಾಗಿ ತುಂಬಿಸುವಂಥ ಒಂದು ವಿಧಾನ ನಮ್ಮ ಇಲಾಖೆಯಲ್ಲಿದೆ. ಸೊ ಈ ಮೂರು ಜನ ಇದ್ದಾಗ ಅಲ್ಲಿ ಸಾಮಾನ್ಯ ಹೆರಿಗೆಗಳು ಆಗುತ್ತೆ, ಜೊತೆಗೆ ಸಿಸೇರಿಯನ್ ಆಗುತ್ತೆ ಅನ್ನುವಂಥದ್ದು. ಅದಾದಮೇಲೆ ಮಗುವಿನ ಆರೈಕೆ ಪೀಡಿಯಾಟ್ರಿಷಿಯನ್ಸ್ ಮಕ್ಕಳ ಮಕ್ಕಳ ತಜ್ಞರು ಮಾಡ್ತಾರೆ. ಇದಾದ ನಂತರ ತಾಲೂಕು ಆಸ್ಪತ್ರೆಗಳು, ಜಿಲ್ಲಾ ಆಸ್ಪತ್ರೆ. ತಾಲೂಕು ಆಸ್ಪತ್ರೆಗಳಲ್ಲಿ ಈಗ ನಮಗೆ ಎನ್ ಬಿ ಎಸ್ ಯು ಅಂತ ಕೂಡ ಇದೆ. ಈ ಏನೋ ನಾರ್ಮಲ್ ಡೆಲಿವರಿ ಜೊತೆಗೆ ಸಿಸೇರಿಯನ್ ಮಾಡೋದ್ರ ಜೊತೆಗೆ ನ್ಯೂ ಬಾರ್ನ್ ಸ್ಟೆಬಿಲೈಸಿಂಗ್ ಯೂನಿಟ್ ಅಂತ ಒಂದಿದೆ ಸರ್. ಅಲ್ಲಿ ಏನಾದರೂ ತೊಂದರೆಗಳಾದಾಗ ಪ್ರಾಥಮಿಕ ಆರೋಗ್ಯ ಡೆಲಿವರಿ ಆಗಿ ತೊಂದರೆ ಆದರೂ ಅಲ್ಲಿ ಅಡ್ಮಿಟ್ ಮಾಡುವಂಥ ಒಂದು ಫೆಸಿಲಿಟಿ ಸೌಲಭ್ಯ ಇದೆ.
ಸೌಲಭ್ಯಗಳು ಇದ್ದಾವೆ.
ಅದಾದ ನಂತರ ಜಿಲ್ಲಾ ಆಸ್ಪತ್ರೆಗೆ ಬಂದರೆ ಜಿಲ್ಲಾ ಆಸ್ಪತ್ರೆಯಲ್ಲಿ ಎಲ್ಲ ಥರದ ಸೌಲಭ್ಯಗಳಿದೆ. ಆಬ್ಸ್ಟೆಟಿಕ್ I C U ಮತ್ತು ಎಚ್ ಡಿ ಯು ಇದೆ. ಆ H D I C U facility ಇರೋವಂಥದ್ರಿಂದ ಅತಿಯಾದಂಥ ಒಂದು ತೊಂದರೆಗೊಳಗಾದಂಥ ಒಂದು ಗಂಡಾಂತರ ಹೆರಿಗೆಗಳನ್ನೆಲ್ಲ ಜಿಲ್ಲಾಸ್ಪತ್ರೆಯಲ್ಲಿ ಮಾಡಿ, ಒಂದು ವೇಳೆ ತಾಲೂಕು ಆಸ್ಪತ್ರೆಗಳಲ್ಲೂ ಏನಾದರೂ ಹೆರಿಗೆ ಆಗಿ ಅಥವಾ ಸಿಸೇರಿಯನ್ ಆಗಿ ತೊಂದರೆ ಆದಂಥವನ್ನ ಇಲ್ಲಿ ಕರ್ ಇಲ್ಲಿಗೆ ಬಂದು ಅಡ್ಮಿಟ್ ಮಾಡಿ ಕೇರ್ ಕೊಡುವಂಥದ್ದು. ಜೊತೆಗೆ ಮಕ್ಕಳ ಆರೋಗ್ಯ ಎಸ್ ಎನ್ ಸಿ ಯು ಅಂತೇಳಿ ಒಂದು ನವಜಾತ ಶಿಶುವಿನ ಒಂದು I C U ತೀವ್ರ ನಿಗಾ ಘಟಕ ನಮ್ಮಲ್ಲಿ ಇದೆ.
ಓಕೆ ಡಾಕ್ಟ್ರೆ. ಇನ್ನು ಡಾಕ್ಟರ್ ಲತಾ ಅವರೇ, ನಗರ ಪ್ರದೇಶಗಳಿಗೆ ನಾವು ಹೋಲಿಕೆ ಮಾಡಿದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ಬಡ ಸಮುದಾಯಗಳಲ್ಲಿ ತಾಯಂದಿರ ಮರಣ, ಶಿಶು ಮರಣ ಜಾಸ್ತಿ ಇದೆ. ಇದು ಯಾಕೆ ಡಾಕ್ಟ್ರೆ?
ಅದು ಮುಖ್ಯವಾಗಿ ಅವರು ರೆಗ್ಯುಲರ್ ಆಗಿ ತಪಾಸಣೆಗೆ ಒಳಗಾಗೋದಿಲ್ಲ, ಅದು ಒಂದು ಮುಖ್ಯ ಕಾರಣ.
ಹ್ಞೂ
ಈಗ ಹೈ ರಿಸ್ಕ್ ಅಂದರೆ ಗಂಡಾಂತರ ಪ್ರೆಗ್ನೆನ್ಸಿ ಅಂತ ಏನು ಹೇಳ್ತೀವಲ್ಲ, ಅದು ರೆಕಗ್ನೈಸ್ ಆಗೋದಿಲ್ಲ ಆ ಕಡೆ, ಹಾಗಾಗಿ ಬೇಗ ಚಿಕಿತ್ಸೆಗೆ ಸಿಗೋದಿಲ್ಲ, ಹಾಗಾಗಿ ಅಲ್ಲಿ ಜಾಸ್ತಿ ಸಮಸ್ಯೆಗಳಿರ್ತದೆ.
ಹ್ಞೂ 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 ಹ್ಞೂ
ಸೊ ತಾಯಂದ್ರ ಮರಣಗಳು ಹೆಚ್ಚಾಗಿ ಸಂಭವಿಸ್ತಕ್ಕಂಥದ್ದು ಈ ಹೈ ರಿಸ್ಕ್ ಏರಿಯಾಗಳು ಅಂತ ಹೇಳಿ, ಅಂದರೆ ಯಾವುದು ಹೆಸಿಟೆನ್ಸಿ ಏರಿಯಾಗಳು ಅಂತ ಕೇಳ್ತೀವಿ. ಯಾವ ಜಾಗದಲ್ಲಿ ನಮ್ಮಲ್ಲಿ ಆ ಜಾಗದಿಂದ ಪ್ರಸವ ಪೂರ್ವ ಆರೈಕೆ ಪಡಿಲಿಕ್ಕೆ ಬರಬಾರ್ದು ಅಂತ ಇರುವಂಥವ್ರು, ಹಾಗೂ ಏನೇನು ನಂಬಿಕೆಗಳಿದ್ದಾವೆ ಸರ್. ಅಂದರೆ ನಾವು ದೇವರಿಗೆ ಹೋದರೆ ಸಾಕು ಸರಿ ಹೋಗುತ್ತೆ ಅಂತೇಳಿ, ಅದಾದಮೇಲೆ ಈ ಮಾತ್ರೆಗಳನ್ನ ತಗೊಳ್ಬಾರ್ದು ಅಂಥದ್ದು, ಈ ರೀತಿಯಾದಂಥ ಊಟ ಮಾಡಬಾರ್ದು ಅಂತ ಆ ನಂಬಿಕೆಗಳಿರ್ತಕ್ಕಂಥ ಜಾಗಗಳು ಯಾವುದು ಅಂತ ಗುರುತಿಸಿ ಅವನ್ನ ಹೈ ರಿಸ್ಕ್, ಅದು ನಗರ ಮಟ್ಟದಲ್ಲೂ ಇದೆ, ಆಮೇಲೆ ಗ್ರಾಮೀಣ ಮಟ್ಟದಲ್ಲೂ ಇದೆ. ಸೊ ಹಾಗಾಗಿ ನಾವು ಹೈ ರಿಸ್ಕ್ ಏರಿಯಾಗಳನ್ನ ಗುರುತಿಸ್ಬಿಟ್ಟು ಅವ್ರಿಗೆ ಪೂರಕವಾದಂಥ ರೂಪಿಸ್ತಾ ಇದ್ದೀವಿ.
ಅದಕ್ಕೆ ಪೂರಕವಾದಂತಹ ಕಾರ್ಯಕ್ರಮಗಳನ್ನು ತಾವು ರೂಪಿಸಿ ತಾಯ್ತನದ ಸುರಕ್ಷತೆ ಬಗ್ಗೆ ನೀವು ಖಾತ್ರಿಯನ್ನು ಕೊಡ್ತಾ ಇದ್ದೀರಿ.
ಹೌದು,
ಡಾಕ್ಟರ್ ಅಭಿನವ್ ಅವರೇ ಹಾಗೂ ಡಾಕ್ಟರ್ ಲತಾ ಅವರೇ, ಇದುವರೆಗೂ ಕೂಡ ತಾವು ಆಕಾಶವಾಣಿಗೆ ಬಂದು ಈ ರಾಷ್ಟ್ರೀಯ ಸುರಕ್ಷಿತ ಮಾತೃತ್ವ ದಿನದ ಮಹತ್ವ, ತಾಯಿ ಮತ್ತು ಮಗುವಿನ ಯೋಗಕ್ಷೇಮದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ದೀರಿ. ತಮ್ಮಿಬ್ಬರಿಗೂ ಕೂಡ ಆಕಾಶವಾಣಿಯ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೂ ರಾಷ್ಟ್ರೀಯ ಸುರಕ್ಷತಾ ಮಾತೃತ್ವ ದಿನದ ಮಹತ್ವ ಹಾಗೂ ತಾಯಿ ಮತ್ತು ಮಗುವಿನ ಯೋಗಕ್ಷೇಮ ಕುರಿತು ಚಿತ್ರದುರ್ಗದ ಬಸವೇಶ್ವರ ವೈದ್ಯಕೀಯ ಮಹಾವಿದ್ಯಾಲಯದ ಪ್ರಾಧ್ಯಾಪಕರು, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಲತಾ ವಿ ಹಾಗೂ ಜಿಲ್ಲಾ ಸಂತಾನೋತ್ಪತ್ತಿ ಮತ್ತು ಮಕ್ಕಳ ಆರೋಗ್ಯ ಅಧಿಕಾರಿ ಡಾಕ್ಟರ್ ಅಭಿನವ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಶಿವಪ್ರಕಾಶ ಡಿಆರ್.